ನಮ್ಮ ಪಾಡಿಗೆ ನಾವು ಇದ್ದಷ್ಟು ನೆಮ್ಮದಿ ಜಾಸ್ತಿ, ನಮ್ಮವರು ಅಂತ ಹಿಂದೆ ಹೋದಷ್ಟು ನೋವು ಜಾಸ್ತಿ. ನಿಮ್ಮನ್ನು ನೀವು ಜಯಿಸಿ, ಆಗ ಇಡೀ ಜಗತ್ತು ನಿಮ್ಮದಾಗುತ್ತದೆ. ಹೆದರಿ ಬದುಕಬೇಕಾಗಿರುವುದು ನಮ್ಮನ್ನು ಸೃಷ್ಟಿಸಿದ ಭಗವಂತನಿಗೆ ಹೊರತು ಕಣ್ಣಿಗೆ ಕಾಣದೆ ಬೆನ್ನ ಹಿಂದೆ ಮಾತನಾಡುವ ಜನಕ್ಕಲ್ಲ.
ಅಹಂಕಾರ ಎಂಬ ನಾಲ್ಕು ಅಕ್ಷರಕ್ಕಿಂತ ಉಪಕಾರ ಎಂಬ ನಾಲ್ಕು ಅಕ್ಷರ ನಿನ್ನಲ್ಲಿರ್ಲಿ. ಸಂಬಂಧಿಕರಲ್ಲೇ ನಮ್ಮ ಮೊದಲ ಶತ್ರುಗಳಿರ್ತಾರೆ. ಎಚ್ಚರ. ಬಯಸಿದ್ದು ಸಿಗ್ಬೇಕಾದ್ರೆ ಯೋಗ ಇರಬೇಕು, ಸಿಕ್ಕಿದ್ದನ್ನು ಉಳಿಸಿಕೊಳ್ಳಲು ಯೋಗ್ಯತೆ ಇರಬೇಕು. ಯಾರ ಮೇಲೂ ದ್ವೇಷ ಸಾಧಿಸಿ ಸಮಯ ವ್ಯರ್ಥ ಮಾಡಬೇಡಿ. ನಿಮ್ಮನ್ನು ನೋಯಿಸಿದವರು ಕೊನೆಗೆ ತಮ್ಮ ಕರ್ಮವನ್ನು ಅವರೇ ಅನುಭವಿಸ್ತಾರೆ. ದಾರಿ ಇಲ್ಲವೆಂದು ನಾವು ನಡೆಯುವುದನ್ನೇ ನಿಲ್ಲಿಸಬಾರ್ದು. ನಾವು ನಡೆದದ್ದೇ ದಾರಿಯಾಗಬೇಕು. ಆ ದಾರಿ ನಾಲ್ಕು ಜನರಿಗೆ ಸ್ಫೂರ್ತಿಯಾಗುವಂತೆ.
ಕಾಯ್ತೀನಿ ಅಂತ ತುಂಬಾ ಕಾಯ್ಸಕ್ ಹೋಗ್ಬೇಡ, ಏನೇ ಮಾಡಿದ್ರು ಬಿಟ್ಟು ಹೋಗಲ್ಲ ಅಂತ ನೋಯ್ಸಕ್ ಹೋಗ್ಬೇಡ. ಇಲ್ಲಿ ನೊಂದಿರೋ ಜೀವನೇ ಪ್ರೀತಿನ ಅರ್ಥ ಮಾಡ್ಕೊಳ್ಳೋದು, ಅದನ್ನ ಯಾವತ್ತೂ ಮರೆಯಕ್ ಹೋಗ್ಬೇಡ.
ಜೀವ ಹೋದ ಬಳ್ಳಿಗೆ ನೀರೇಕೆ, ಲೂಟಿಯಾದ ಕೋಟೆಗೆ ಕಾವಲೇಕೆ.
ಮಾತಿಗೆ ಮಾತು ಬೆಳೆಸುವ ಮನೆಯಲ್ಲಿ ನೆಮ್ಮದಿ ಎಂದೂ ಇರುವುದಿಲ್ಲ. ಮನಸ್ಸಲ್ಲಿ ನೋವು ಇದ್ರೂ ಕೂಡ ಮುಖದಲ್ಲಿ ನಗು ಇರಬೇಕು. ಓ ಮನಸ್ಸೇ, ಯಾರನ್ನು ನಂಬಬೇಡ, ಎಲ್ಲ ಸ್ವಾರ್ಥಿಗಳೇ ಇಲ್ಲಿ. ಜಗತ್ತು ಹೇಗಿದೆ ಅಂದ್ರೆ ನಾವು ಹೇಳುವ ಸತ್ಯಕ್ಕಿಂತ ಇತರರು ನಮ್ಮ ಬಗ್ಗೆ ಹೇಳುವ ಸುಳ್ಳಿಗೆ ಪ್ರಾಮುಖ್ಯತೆ ಹೆಚ್ಚು.
ಜನಕ್ಕೆ ನಾವು ಎಲ್ಲಿಯವರೆಗೆ ಒಳ್ಳೆಯವರಾಗಿರ್ತೇವೆ ಅಂದ್ರೆ ನಾವು ಅವರ ಇಚ್ಛೆಯಂತೆ ನಡೆದುಕೊಳ್ಳುವವರಿಗೆ ಮಾತ್ರ. ಯಾವಾಗ ಅವರ ಇಚ್ಛೆಗೆ ವಿರುದ್ಧವಾಗಿ ಮಾತನಾಡಿದಾಗ ನಮ್ಮನ್ನು ಎಲ್ಲರಿಗಿಂತ ಅತಿ ಕೆಟ್ಟವರಂತೆ ನೋಡ್ತಾರೆ. ಇದೇ ಪ್ರಪಂಚ. ನಾವು ಸಂಪಾದಿಸಿದ್ದು ಯಾವುದು ನಮ್ಮದಲ್ಲ. ಒಳ್ಳೆಯ ಗುಣ, ಒಳ್ಳೆಯ ನಡತೆ, ದಾನ ಧರ್ಮ, ನಾವು ಮಾಡಿದ ಪುಣ್ಯ, ಇಷ್ಟವಾದವರ ಹೃದಯದಲ್ಲಿನ ಪ್ರೀತಿ, ಇವುಗಳೇ ನಾವು ಸಂಪಾದಿಸೋ ಕೋಟಿ ಆಸ್ತಿ. ನಾನು ನನ್ನದು ಎಂದು ಮೆರೆಯಬೇಡ. ಈ ಜಗತ್ತಿನಲ್ಲಿ ನಾನು ನನ್ನದು ಎಂಬುದೇ ಇಲ್ಲ. ಹುಡುಕಲು ಹೋದ್ರೆ ನೀನೇ ಇರೋದು.
ನನ್ನ ಪ್ರಕಾರ ಸಕ್ಕರೆ ಇದ್ರೇನೆ ಇರುವೆ, ಹಣ ಇದ್ರೇನೆ ಸಂಬಂಧಗಳು, ಇಲ್ಲದೆ ಇದ್ರೆ ಯಾವುದೂ ಇಲ್ಲ. ಅದು ಈ ಸೃಷ್ಟಿಯ ನಿಯಮ. ಹಾಗಾಗಿ ಯಾರನ್ನೂ ದೂಷಿಸಿ ಪ್ರಯೋಜನವಿಲ್ಲ. ನಾವು ನಮ್ಮ ಬದುಕನ್ನ ಸದೃಢವಾಗಿ ಕಟ್ಟಿಕೊಂಡಾಗಲೇ ಇಲ್ಲಿ ಎಲ್ಲ ರೀತಿಯ ಮಾನ್ಯತೆಗಳು ಈ ಸಮಾಜದಿಂದ, ಈ ಜನರಿಂದ ನಿಮಗೆ.
ಸುಳ್ಳು ಹೇಳುವವರಿಗೆ ಉಪಾಯ ಜಾಸ್ತಿ, ಸತ್ಯ ಹೇಳುವವರಿಗೆ ಅಪಾಯ ಜಾಸ್ತಿ. ಬದುಕಿನಲ್ಲಿ ಯಾರನ್ನಾದರೂ ಕ್ಷಮಿಸಿ, ಆದರೆ ನಿಮ್ಮ ಭಾವನೆಗಳೊಂದಿಗೆ ಆಟವಾಡಿ ಮೋಸ ಮಾಡಿದವರನ್ನ ಎಂದಿಗೂ ಕ್ಷಮಿಸಬೇಡಿ. ಚಿಂತೆ ಬೇಡ, ಜೀವನ ಇರುವುದೇ ಕಲಿಸುವುದಕ್ಕೆ, ಎಲ್ಲವನ್ನ ಕಲಿಯುತ್ತಿರುವಷ್ಟೇ.
ಒಳ್ಳೆಯ ಜನರನ್ನ ಪರೀಕ್ಷೆ ಮಾಡಬೇಡಿ, ಯಾಕಂದ್ರೆ ಅವರಿಗೆ ನೋವಾದ್ರೆ ಮಾತಿಗೆ ಮಾತು ಕೊಡಲ್ಲ, ಬದಲಾಗಿ ನಿಮ್ಮ ಜೀವನದಿಂದ ದೂರವಾಗ್ತಾರೆ. ಇಷ್ಟೇ ಕಣ್ರಿ. ಜನಗಳು ತಮಗೆ ಏನಾದ್ರೂ ಬೇಕಾದ್ರೆ ನೂರು ದಾರಿ ಹುಡುಕ್ತಾರೆ, ಅದೇ ಬೇಡವಾದಾಗ ನೂರು ನೆಪಗಳನ್ನ ಹೇಳ್ತಾರೆ. ನಾವು ಮತ್ತೊಬ್ಬರ ಭಾಗ್ಯವನ್ನ ಬದಲಿಸಲು ಆಗದಿರ್ಬೋದು, ಆದ್ರೆ ಖಂಡಿತ ಅವರಿಗೆ ಒಳ್ಳೆಯ ಮಾರ್ಗದರ್ಶನವನ್ನಾದ್ರೂ ಮಾಡಬಹುದು. ಭಗವಂತ ಹೇಳೋದು ಅದನ್ನೇ, ಅವಕಾಶ ಸಿಕ್ಕಾಗ ಸ್ವಾರ್ಥಿಗಳಾಗಬೇಡಿ, ಸಾರಥಿಗಳಾಗಿ ಅಂತ. ಜೀವನದಲ್ಲಿ ನಾವು ಹೇಗಿರ್ಬೇಕಂದ್ರೆ ಉಪ್ಪಿನ ಹಾಗೆ ಇರಬೇಕು. ಯಾರೂ ಕೂಡ ನಿನ್ನನ್ನ ಅತಿಯಾಗಿ ಬಳಸಬಾರದು, ನೀನಿಲ್ಲದೆ ಇರಬಾರದು. ಅನಿರೀಕ್ಷಿತ ತಿರುವುಗಳು ಕೆಲವು ಸಾರಿ ನಮ್ಮ ಜೀವನದ ದಿಕ್ಕನ್ನೇ ಬದಲಿಸಿ ಬಿಡ್ತವೆ. ಅದು ಒಳ್ಳೆಯದು ಅಥವಾ ಕೆಟ್ಟದು ಆಗಿರಬಹುದು. ಕಲಿತ ಭಾಷೆ, ಬೆಳೆದ ರೀತಿ, ಪಡೆದ ಅನುಭವ ಭವಿಷ್ಯದಲ್ಲಿ ನೆರವಾಗ್ತದೆ, ವರವಾಗ್ತದೆ. ಜೀವನದಲ್ಲಿ ಕೆಲವು ಜನರು ಚಪ್ಪಲಿ ತರ ಜೊತೆಗೆ ನಡೀತಾರೆ, ಆದ್ರೆ ಬೆನ್ನ ಹಿಂದೆ ಕೆಸರು ಎರಚುತ್ತಿರ್ತಾರೆ. ಇದು ವಾಸ್ತವ. ಮನುಷ್ಯನಿಂದ ಪೆಟ್ಟು ತಿಂದ ಕಲ್ಲು ಸುಂದರವಾದ ಮೂರ್ತಿಯಾಗ್ತದೆ, ಆದ್ರೆ ಮನುಷ್ಯನಿಂದ ಮನುಷ್ಯನ ಮನಸ್ಸಿಗೆ ಬಿದ್ದ ಪೆಟ್ಟು ಮನುಷ್ಯನನ್ನು ಕಲ್ಲಾಗಿಸ್ತದೆ. ಹಾಗೆ ಸಾಧಿಸಲು ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ನಿಮ್ಮನ್ನು ನೋಯಿಸಿದವರಿಗೆ ಅವರ ಕರ್ಮಫಲವನ್ನು ಅನುಭವಿಸುವ ಸಮಯ ಬಂದೇ ಬರ್ತದೆ. ಜೀವನದಲ್ಲಿ ನೆಮ್ಮದಿಯಾಗಿರ್ಬೇಕಂದ್ರೆ ನಾವು ಇನ್ನೊಬ್ಬರ ವಿಷಯಕ್ಕೆ ಅನಾವಶ್ಯಕವಾಗಿ ಕಿವಿ ಕೊಡಬಾರ್ದು. ಮತ್ತೊಬ್ಬರು ನಮ್ಮ ಬಗ್ಗೆ ಏನೇ ಮಾತಾಡಿದ್ರು ತಲೆ ಕೆಡಿಸ್ಕೋಬಾರ್ದು. ಎಲ್ಲರನ್ನು ಪ್ರೀತಿಸಿ, ಕೆಲವರನ್ನು ಮಾತ್ರ ನಂಬಿ. ಪ್ರಪಂಚದಲ್ಲಿ ಎಲ್ಲವೂ ಸತ್ಯ, ಆದ್ರೆ ಎಲ್ಲರೂ ಸತ್ಯವಂತರಲ್ಲ. ಆಕಳು ತನ್ನ ಹಾಲನ್ನು ತಾನು ಕುಡಿಯೋದಿಲ್ಲ, ಮರ ತನ್ನ ನೆರಳನ್ನು ತಾನು ಅನುಭವಿಸೋದಿಲ್ಲ. ಜೀವನವೆಂದರೆ ಬರೀ ನಮಗಾಗಿ ಬದುಕುವುದಲ್ಲ, ಬೇರೆಯವರಿಗಾಗಿಯೂ ಬದುಕಬೇಕು. ತಪ್ಪು ಮಾಡಬಾರ್ದು. ಒಂದೊಮ್ಮೆ ತಪ್ಪು ಮಾಡಿದ್ರೆ ಸಮರ್ಥಿಸಿಕೊಳ್ಳಲು ಪ್ರಯತ್ನಿಸಬಾರ್ದು. ತಪ್ಪನ್ನು ಸಮರ್ಥಿಸಿಕೊಳ್ಳುವುದಕ್ಕಿಂತ ದೊಡ್ಡ ತಪ್ಪು ಇನ್ನೊಂದಿಲ್ಲ. ಮಾಡಿದ ತಪ್ಪಿನಿಂದ ಹೊರಬರಲು ಇರುವ ಏಕೈಕ ಮಾರ್ಗವೆಂದರೆ ಅದನ್ನು ಪ್ರಾಮಾಣಿಕವಾಗಿ ಒಪ್ಪಿಕೊಂಡು ತಿದ್ದಿಕೊಳ್ಳೋದು.
ನಿನ್ನ ನಂಬಿ ಬಂದವರಿಗೆ ಜೀವ ಕೊಡು, ನಿನ್ನ ಬಿಟ್ಟು ಹೋಗುವವರಿಗೆ ದಾರಿಯನ್ನು ಬಿಟ್ಟುಕೊಡು. ಬೆಂಕಿ ಜೊತೆ ಆಟ ಆಡಿದರೆ ದೇಹ ಸುಡ್ತದೆ, ಕೋಪದ ಜೊತೆ ಆಟ ಆಡಿದ್ರೆ ಬದುಕೇ ಸುಟ್ಟು ಹೋಗ್ತದೆ. ಜೀವವಿದೆ, ನೆಮ್ಮದಿ ಇಲ್ಲ. ಜೀವನವಿದೆ, ಅರ್ಥನೇ ಇಲ್ಲ. ನಗುವಿಗಿರುವ ಬೆಲೆ ನೋವಿಗಿಲ್ಲ, ಹಣಕ್ಕಿರುವ ಬೆಲೆ ಗುಣಕ್ಕಿಲ್ಲ, ಹಾಗೆ ಸುಳ್ಳಿಗಿರುವ ಬೆಲೆ ಸತ್ಯಕ್ಕಿಲ್ಲ. ಇದೇ ಪ್ರಪಂಚ.